ಸರ್, ಫಿಲಿಮು ನೆಕ್ಸ್ಟ್ ಲೆವೆಲಲ್ಲಿ ಇತ್ತು, ಓಕೆನಾ? ದುನಿಯಾ ವಿಜಯ್ ಸರ್ ಹೊಸ ಹೊಸ ನಟರಿಗೆ ತುಂಬ ಚಾನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಎಮ್ ಎಲ್ ಎ ಮಗ ಸೈಕ್ ಸೂರ್ಯ ಸೈಕಾಗಿ ಮಾಡಿದ್ದಾನೆ. ಮತ್ತು ನಮ್ಮ ಡ್ರ್ಯಾಗನ್ ಮಂಜು ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ತುಂಬ ಖುಷಿ ಆಗ್ತಾ ಇದೆ.
ಹೊಸ ಹೊಸ ಆಕ್ಟರ್ಗಳಿಗೆ ಚಾನ್ಸ್ ಕೊಟ್ಟಿದ್ದಾರೆ ದುನಿಯಾ ವಿಜಯ್ ಸರ್. ಚೆನ್ನಾಗಿದೆ, ಸಲಗಾಗಿನೂ ಚೆನ್ನಾಗಿದೆ. ಹೋಗಿ ನೋಡಿ, ಎಂಜಾಯ್ ಮಾಡಿ.
ಹೊಸ ಸಪೋರ್ಟ್ ಕೊಡಿ.
ಹ್ಮ್.
ಆ, ನಮ್ಮ ಸೈಕ್ ಸೂರ್ಯ ಅಂತ ಇದಾರಲ್ಲ, ಅವ್ರಿಗೆ ಸ್ವಲ್ಪ ಸಪೋರ್ಟ್ ಕೊಡಿ ಅಷ್ಟೇ.
ಸೈಕ್ ಸೂರ್ಯ ಅವರು, ಡ್ರ್ಯಾಗನ್ ಮಂಜು ಅಣ್ಣ ಅವರು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು.
ದುನಿಯಾ ವಿಜಯ್ ಸರ್ಗೆ ಸಪೋರ್ಟ್ ಸಖತ್ ಕೊಡ್ತೀವಿ ನಾವು.
ದುನಿಯಾ ವಿಜಯ್ ಸರ್ಗೆ ತುಂಬಾ thanks, ಚೆನ್ನಾಗಿದೆ.
Love you, bye. Duniya Vijay sir, love you, bye.
Surya ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಬೈ, ಮೂವಿ ಮಾತ್ರ ಬೆಂಕಿ ಬೈ.
ಮೂವಿ ತುಂಬಾ ಚೆನ್ನಾಗಿದೆ. ಸೂರ್ಯ ಮತ್ತೆ ಇನ್ಸ್ಪೆಕ್ಟರ್ ಆಕ್ಟಿಂಗ್ ಮಾತ್ರ ಸಕ್ಕದಾಗಿ ಮಾಡಿದ್ದಾರೆ ಬ್ರೋ. ಬರೋದು ಸ್ವಲ್ಪ ಹೊತ್ತೇ ಆದ್ರೂ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. Thank you bro.
ಬೇಕು. ಚಿಕ್ಕ ಚಿಕ್ಕ ಹುಡುಗರು, ದೊಡ್ಡ ದೊಡ್ಡ ಪೊಡರಿ ನನ್ನ ಮಕ್ಕಳು, ಏರಿಯಾದಲ್ಲಿ ನಂದೇ ಅವ, ಏರಿಯಾದಲ್ಲಿ ನಂದೇ ಅವ ಅಂತ ಬಂದು ನೋಡಬೇಕು. ಪಿಕ್ಚರ್ ಮಾತ್ರ ಸೂಪರಾಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೋದು. ನಾನು ಈ ಪಿಕ್ಚರ್ನ ಇವತ್ತೇ ಎರಡು ಶೋ ನೋಡ್ತೀನಿ. ನೀವು ಬರ್ತೀರೋ ಇಲ್ವೋ, ಬಂದು ನೋಡ್ಕೊಂಡೋಗಿ. ಮನೇಲಿ ಎಲ್ಲರೂ ಬನ್ನಿ, ಮನೇಲಿ ಎಷ್ಟು ಜನ ಇದ್ರು ಎಲ್ಲರೂ ಬನ್ನಿ, ಎಲ್ಲ ನೋಡಿ. ಚೆನ್ನಾಗಿದೆ ಪಿಕ್ಚರು. ಒಂದೇ ಮಾತಲ್ಲಿ ಮುಗಿಸ್ತೀನಿ, ಏನು ಗೊತ್ತಾ? ಒಂದೇ ಮಾತಲ್ಲಿ ಮುಗಿಸ್ತೀನಿ. ಒಂದು ರೂಪಾಯಿ ಕಾಸು, ಇವರೇ ನಮ್ಮ ಬಾಸು.
ಬಂದ್ಬಿಟ್ಟು ಫುಲ್ ಮಾಸ್ ಆಗಿರುತ್ತೆ. Mass action songs, psych song, don't worry baby Chinnamma songs, B G M ಎಲ್ಲ ಚೆನ್ನಾಗಿರುತ್ತೆ. ಸೆಕೆಂಡ್ ಹಾಫ್ ಬಂದ್ಬಿಟ್ಟು ಎಮೋಷ್ನಲ್ ಬರುತ್ತೆ, emotional and content and message ಕೊಡುತ್ತೆ ಲಾಸ್ಟ್ಗೆ. ಕ್ಲೈಮ್ಯಾಕ್ಸ್ ಫೈಟ್ ಮಾತ್ರ ಸೂಪರ್ ಆಗುತ್ತೆ. And background score next level. ಈ ಸಿನಿಮಾ ಬ್ಲಾಕ್ ಬಸ್ಟರ್ ಆಗುತ್ತೆ ಗ್ಯಾರಂಟಿ.